ನಮಸ್ಕಾರ ಎಲ್ಲ ವೀಕ್ಷಕರಿಗೆ ನನ್ನ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳು. ಎಲ್ಲ ಸಜ್ಜನರಿಗೆ ನನ್ನ ನಮಸ್ಕಾರಗಳು ಮತ್ತು ಎಲ್ಲ ಯುವಕರಿಗೆ ಮತ್ತು ಮಧ್ಯವಯಸ್ಕರಿಗೆ ಮತ್ತು ಎಲ್ಲ ವರ್ಗದ ಜನಗಳಿಗೆ ನನ್ನ ಅನಂತಾನಂತ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತು ನಾನು ಶ್ರೇಷ್ಠಾನಾಂ ದಾಯಿತ್ವಂ, ಶ್ರೇಷ್ಠಾನಾಂ ವಿಷಯೇ ಅಸ್ಮಿನ್ ದಿನೇ ಕಿಂಚಿತ್ ವಕ್ತುಂ ಇಚ್ಛಾಮಿ. ಶ್ರೇಷ್ಠರ ವಿಷಯದಲ್ಲಿ ನಾನು ಸ್ವಲ್ಪ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಜ್ಯೇಷ್ಠರು ಹೇಗಿರಬೇಕು, ಅವರ ಮಾರ್ಗದಲ್ಲೇ ಬಾಕಿಯವರು ನಡೀತಾರೆ ಅನ್ನೋದಕ್ಕೋಸ್ಕರ ಒಂದು ಶ್ಲೋಕ ಇದೆ, ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಇದನ್ನು ಕೇಳಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಂತರ ಇಲ್ಲಿ ಶ್ರೇಷ್ಠಾನಾಂ ದಾಯಿತ್ವಂ ಯದ್ಯದಾಚರತಿ ಶ್ರೇಷ್ಠ ತತ್ತದೇವ ಇತರೋ ಜನಃ ಇತರೋ ಜನಃ ಸ ಯತ್ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ ಅಂತ ಹೇಳುತ್ತೆ ಶ್ಲೋಕ. ಇಲ್ಲಿ ಯದ್ಯದಾಚರತೆ ಶ್ರೇಷ್ಠ, ದೊಡ್ಡವರು ಏನೇನನ್ನ ಆಚರಣೆ ಮಾಡ್ತಾರೆ, ತತ್ತದೇವ ಇತರೋ ಜನಾಃ, ಅದೇ ರೀತಿ ಬಾಕಿ ಇವರು ಅನುಸರಣೆ ಮಾಡ್ತಾರೆ. ತಿಳುವಳಿಕೆ ಯಾರು ಇರುತ್ತೆ? ಆಚಾರ್ಯರು, ಒಳ್ಳೆ ತಿಳುವಳಿಕಸ್ಥರು ಏನು ಆಚರಣೆ ಮಾಡ್ತಾರೆ ಅದನ್ನೇ ಜನ ಕೂಡ ಅನುಸರಣೆ ಮಾಡ್ತಾರೆ. ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಇದೇ ಸರಿ ಅಂತ ಹೇಳ್ಬಿಟ್ಟು ಶ್ರೇಷ್ಠರು ಹಿರೀಕರು ಏನು ಹೇಳ್ತಾರೆ ಅದನ್ನೇ ಜನರು ಜನರು ಅನುಸರಣೆ ಮಾಡ್ತಾರೆ.
ಇಲ್ಲಿ ಏನು ಹೇಳುತ್ತದೆ? ಶ್ರೇಷ್ಠಾಃ ಜ್ಯೇಷ್ಠಾಃ ಯದ್ಯದ್ ಧರ್ಮಾಚರಣಂ ಕುರ್ವಂತಿ ತದೇವ ಜನಸಾಮಾನ್ಯಾಪಿ ಆಚರಂತಿ. ಶ್ರೇಷ್ಠಾಃ ಜ್ಯೇಷ್ಠಾಃ, ಶ್ರೇಷ್ಠ ಆಗಿರ್ತಕ್ಕಂಥವರು ಮತ್ತು ಹಿರಿಯರಾಗಿರ್ತಕ್ಕಂಥವರು ಯದ್ಯದ್ ಧರ್ಮಾಚರಣಂ ಕುರ್ವಂತಿ, ಯಾವ ಯಾವ ಧರ್ಮಾಚರಣೆಯನ್ನು ಮಾಡುತ್ತಾರೋ ತದೇವ ಜನಸಾಮಾನ್ಯ ಅಪಿ ಆಚರಂತಿ, ಅದನ್ನೇ ಜನಸಾಮಾನ್ಯರು ಆಚರಣೆ ಮಾಡ್ತಾರೆ. ತೇ ಜ್ಯೇಷ್ಠಾಃ ಯತ್ ಪ್ರಮಾಣಿ ಪ್ರಮಾಣಿಕಮಿತಿ ವಿಶ್ವಸ್ಯ ಪ್ರದರ್ಶಯಂತೆ ತದೇವ ಇತರೋ ಜನಾಃ ಅಪಿ ಅನುಸರಂತಿ ಅಂತ ಹೇಳ್ತಾರೆ. ತೇ ಜ್ಯೇಷ್ಠಾಃ ಯತ್ ಪ್ರಮಾಣ ಪ್ರಮಾಣಿಕಮಿತಿ ವಿಶ್ವಸ್ಯ, ಯಾವುದನ್ನು ಪ್ರಮಾಣ ಅಂತ ಹೇಳ್ಬಿಟ್ಟು ಶ್ರೇಷ್ಠರು ವಿಶ್ವಾಸ ಮಾಡಿ ಅದನ್ನು ಪ್ರದರ್ಶನೆ ಮಾಡ್ತಾರೋ ಅದನ್ನೇ ಬಾಕಿ ಜನಗಳು ಕೂಡ ಅನುಸರಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಧರ್ಮಾಚರಣಸ್ಯ ಶಾಸ್ತ್ರ ಪ್ರಮಾಣಸ್ಯ ಚ ವಿಷಯೇಷು ಸಾಮಾನ್ಯ ಲೌಕಿಕಾಃ ಸಸುಲಭಂ ನಿರ್ಣಯಂ ನ ಪ್ರಾಪ್ನುವಂತಿ. ಇಲ್ಲಿ ಧರ್ಮಾಚರಣೆಯದ ಧರ್ಮಾಚರಣಸ್ಯ ಶಾಸ್ತ್ರ ಪ್ರಮಾಣಸ್ಯ ಚ ವಿಷಯೇಷು, ಧರ್ಮಾಚರಣೆಯ ವಿಷಯದಲ್ಲಿ ಮತ್ತು ಶಾಸ್ತ್ರ ಪ್ರಮಾಣಗಳ ವಿಷಯದಲ್ಲಿ ಸಾಮಾನ್ಯ ಲೌಕಿಕ ಸಾಮಾನ್ಯ ಜನಗಳು ಲೌಕಿಕರು ಸಸುಲಭಂ ನಿರ್ಣೇತುಂ ನಿರ್ಣಯಂ ನ ಪ್ರಾಪ್ನುವಂತಿ, ಅವರಿಗೆ ಅಷ್ಟು ಈಸಿಯಾಗಿ ಏನಾಗಲಿ ಅನುಸರಣೆ ಮಾಡೋದಕ್ಕೆ ಇವರಿಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ನಿರ್ಣಯ ಮಾಡೋದಕ್ಕೆ ಆಗೋದಿಲ್ಲ. ನೈಕಾ ಧರ್ಮ ವರ್ತಂತೆ, ಈ ಧರ್ಮ ಅಂತಕ್ಕಂಥದ್ದು ಒಂದೇನಿಲ್ವಲ್ಲ, ಅನೇಕವಾಗಿ ಅನೇಕ ಧರ್ಮಗಳು ಉಂಟು. ನೈಕಾನೇ ಶಾಸ್ತ್ರ ಪ್ರಮಾಣ ವಾಕ್ಯಾನಿ ಚ ಭವಂತಿ, ಶಾಸ್ತ್ರ ಪ್ರಮಾಣಕ ಪ್ರಮಾಣ ವಚನಗಳು ಕೂಡ ಅನೇಕ, ಏನ ಒಂದೇ ಒಂದು ಏನಿಲ್ಲ, ಅನೇಕ ವಚನಗಳಿದೆ. ಏವಂ ವಿದ್ಯಮಾನೆ ಏತದೇವ ಸಮೀಚೀನಮಿತಿ ವಾ ಏತನ್ ಮಿಥ್ಯೇತಿ ವಾ ತೇ ಸ್ವಯಂ ನಿರ್ಣೇತುಂ ನ ಪ್ರಭವಂತಿ. ಈ ಲೌಕಿಕ ಜನರು ಏನು ಅಂದರೆ ಹೀಗಿರಲಾಗಿ ಏತದೇವ ಸಮೀಚೀನಮಿತಿ ವಾ, ಇದೇ ಸರಿ ಅಂತನ ಅಂತನೇ ಆಗಲಿ, ಏತನ್ ಮಿಥ್ಯೇತಿ ಇದು ತಪ್ಪು ಅಂತನೇ ಆಗಲಿ, ತೇ ಸ್ವಯಂ ನಿರ್ಣೇತುಂ ನ ಪ್ರಭವಂತಿ, ಅವರೇ ಸ್ವಯಂ ನಿರ್ಣಯಿಸೋಕ್ಕೆ ಆಗೋದಿಲ್ಲ. ಯಾಕೆಂತಂದರೆ ಅದು ಒಂಥರ ಕಠಿಣವಾಗಿರತಕ್ಕಂಥದ್ದು ಆಗಿರೋದ್ರಿಂದ ಇದನ್ನು ನಿರ್ಣಯ ಮಾಡೋದಕ್ಕೆ ತುಂಬ ಕಷ್ಟವಾಗುತ್ತೆ. ಅಂಥದ್ದೇನೆಂದರೆ ಶಾಸ್ತ್ರಕಾರರು ಮಾತ್ರ ನಿರ್ಣಯಿಸಲು ಸಾಧ್ಯ ಆಗುತ್ತೆ. ಆದ್ದರಿಂದ ಶಾಸ್ತ್ರವನ್ನು ಯಾರು ಬಲ್ಲವರಾಗಿರ್ತಾರೋ, ಅಧ್ಯಯನ ಮಾಡಿರ್ತಾರೋ ಅವರು ಮಾತ್ರ ಇದನ್ನು ನಿರ್ಣಯಿಸಲಿಕ್ಕೆ ಆಗುತ್ತೆ. ಆದ್ದರಿಂದ ಮುಖ್ಯವಾಗಿ ಏತಾದೃಶಂ ಚಿನ್ನ ಸಂದಿಗ್ಧ ಪರಿಸ್ಥ ಪರಿಸ್ಥಿತೌ ಏತೇಷಾಂ ಮಾರ್ಗದರ್ಶಕಾಃ ಕೇ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವರುಗಳಿಗೆ ಮಾರ್ಗದರ್ಶನ ದರ್ಶಕರು ಯಾರು ಅಂತ ಕೇಳಿದ್ರೆ, ಶ್ರೇಷ್ಠಾಃ ಶ್ರೇಷ್ಠರು, ಸದಾಚಾರ ಸಂಪನ್ನಾಃ ಸದಾಚಾರ ಸಂಪನ್ನರು, ಜ್ಯೇಷ್ಠಶ್ಚ ಮಹಾತ್ಮನಃ ಮತ್ತು ಹಿರಿಯರಾಗಿರ್ತಕ್ಕಂಥ ಶಾಸ್ತ್ರವನ್ನು ಬಲ್ಲವರಾಗಿರ್ತಕ್ಕಂಥ ಮಹಾತ್ಮರ ಮಾತ್ರ ಇದನ್ನು ನಿರ್ಣಯಿಸಲು ಸಾಧ್ಯ. ಏಕೆಂದರೆ ಇದು ಕಠಿಣವಾಗಿರೋದ್ರಿಂದ ಶಾಸ್ತ್ರವನ್ನು ಬಲ್ಲವರಾಗಿರ್ತಕ್ಕಂಥವ್ರು ಮಾತ್ರ ಇದನ್ನು ಹೇಳಲು ಸಾಧ್ಯ. ಆದ್ದರಿಂದ ಅಂಥವರು ಬಲ್ಲವರು ಏನು ಆಚರಣೆ ಮಾಡ್ತಾರೆ, ಇದನ್ನೇ ಬಾಕಿ ಸಾಮಾನ್ಯರು ಆಚರಣೆ ಮಾಡ್ತಾರೆ. ಯಾಕೆಂದರೆ ಶಾಸ್ತ್ರವನ್ನು ಚೆನ್ನಾಗಿ ತಿಳಿದು ಅದರ ಅಧ್ಯಯನ ಮಾಡಿ ಸಾಕ್ಷಾತ್ ಪರಮಾತ್ಮನಲ್ಲಿ ಲೀನವಾಗ್ತಕ್ಕಂಥ, ಯಾಕೆಂದ್ರೆ ಇದು ಒಂದು ಕ್ರಿಯೆ ಆಗಿರೋದ್ರಿಂದ ನಮ್ಮ ಹುಟ್ಟು ಬರೀ ನಾವು ಸಂಪಾದನೆ ಮಾಡೋದು, ತಿನ್ನೋದು, ಮಲ್ಕೊಳ್ಳೋದು ಇಷ್ಟೇ ಆಗಿರಬಾರ್ದು. ಅದು ಮುಖ್ಯವಾಗಿ ಭಗವಂತ ನಮಗೆ ಇದನ್ನೆಲ್ಲ ಕೊಟ್ಟಿದ್ದಾನೆ. ಆ ಭಗವಂತನನ್ನು ತಿಳಿಕೊ ತಿಳಿಯ ತಿಳಿಬೇಕಾದ್ದು ನಮ್ಮ ಕರ್ತವ್ಯ. ಆದ್ದರಿಂದ ಮುಖ್ಯವಾಗಿ ಆತ್ಮನನ್ನು, ನಮ್ಮನ್ನು ನಾವು ತಿಳ್ಕೋಬೇಕು. ನಮ್ಮನ್ನು ನಾವು ತಿಳಿದು ಅದಾದ ಮೇಲೆ ಪರಮಾತ್ಮನಲ್ಲಿ ಈ ಆತ್ಮನನ್ನು ಐಕ್ಯ ಮಾಡಬೇಕು. ಅದೇ ಸರಿಯಾದ ಗುರಿ. ಇದು ಮುಖ್ಯವಾಗಿರ್ತಕ್ಕಂಥದ್ದು ಈ ಜನ್ಮದಲ್ಲಿ ಸಾಧನೆ ಮಾಡಬೇಕಾಗಿತ್ತು. ಈ ಜನ್ಮದಲ್ಲಿ ನಮಗೆ ಇಷ್ಟೇ ಜನ್ಮ ಸಾಕ ಅಂತಂದ್ರೆ ಖಂಡಿತವಾಗಿಯೂ ಇದು ಮಾನವ ಜನ್ಮ. ಮಾನವ ಜನ್ಮದಲ್ಲಿ ಎಷ್ಟೋ ಮಾಡಬೇಕಾದ್ದು ತುಂಬ ಇದೆ. ಇದು ಶ್ರೇಷ್ಠವಾದ ಜನ್ಮ. ಆದ್ದರಿಂದ ಈ ಜನ್ಮದಲ್ಲಿ ನಾವು ಆದಷ್ಟು ಒಳ್ಳೆಯದನ್ನು ಮಾಡಬೇಕು. ಒಂದೇ ಜನ್ಮದಲ್ಲಿ ಯಾರಿಗೂ ಕೂಡ ನಿಮಗೆ ಪರಮಾತ್ಮನ ಸಿದ್ಧಿ ಆಗೋದಿಲ್ಲ, ಅನೇಕ ಜನ್ಮ ಬೇಕಾಗುತ್ತೆ. ಯಾಕಂದರೆ ಈ ಜನ್ಮದಲ್ಲಿ ನಾವು ಅನೇಕ ತಪ್ಪುಗಳನ್ನು ಮಾಡಿದ್ವಿ. ಆ ತಪ್ಪನ್ನೆಲ್ಲ ಪೂರ್ತಿ ಅಜ್ಞಾನದಿಂದ ಇದೆಲ್ಲ ಪೂರ್ತಿ ನಾಶವಾಗುತ್ತೆ. ಯಾಕಂದರೆ ಜ್ಞಾನದಿಂದ ಮಾತ್ರ ಇದು ನಾಶ. ಅಜ್ಞಾನ ಯಾವಾಗ ಮರೆಯಾಗುತ್ತೋ ಆ ಜ್ಞಾನ ಮಾತ್ರ, ಬೆಳಕು ಮಾತ್ರ ಉಳಿಯುತ್ತೆ. ಆ ಬೆಳಕಿದ್ದ ಬೆಳಕು ಬಂದ ತಕ್ಷಣ ಹಳೆಯದೆಲ್ಲ ಸಂಪೂರ್ಣವಾಗಿ ನಾಶವಾಗಿ ಈ ಜನ್ಮದಲ್ಲಿ ಬೇಕಾದ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ಮೋಕ ಮೋಕ್ಷ ಪಡೆಯುತ್ತೆ ಪಡೆಯಬಹುದು ಅಂತಲೇ ಶಂಕರಾಚಾರ್ಯರು ನಿರ್ಣಯಿಸಿ ಹೇಳಿರ್ತಕ್ಕಂಥದ್ದು.
ಶ್ರೇಷ್ಠಾಚಾರ ಏವ ಇತರೇಭ್ಯ ಆದರ್ಶ. ಇಲ್ಲಿ ಶ್ರೇಷ್ಠಾಚಾರವೇ ಬಾಕಿಯವರಿಗೆ ಆದರ್ಶ. ಆದ್ದರಿಂದ ಶ್ರೇಷ್ಠರು ಮಹಾತ್ಮಾನಾಂ ಅನುಷ್ಠಾನಮೇವ ಸಾಮಾನ್ಯೇಭ್ಯೋ ಮಾರ್ಗದರ್ಶನಂ ಅಂತ ಹೇಳುತ್ತೆ. ಮಹಾತ್ಮರ ಅನುಷ್ಠಾನವೇ ಸಾಮಾನ್ಯ ಜನಗಳಿಗೆ ಮಾರ್ಗದರ್ಶನ ಅಂತ. ಶಾಸ್ತ್ರವಿದಾಂ ಪ್ರಮಾಣಗ್ರಂಥ ಏವ ಲೌಕಿಕಾನಾಂ ನಿರ್ಣಯ ಸಿಂಧು. ಶಾಸ್ತ್ರವಿದರ ಪ್ರಮಾಣ ಗ್ರಂಥಗಳೇ ಲೌಕಿಕರಿಗೆ ಇದು ನಿರ್ಣಯ ಸಿಂಧು ಅಂತ. ಅತಃ ತೇ ಶ್ರೇಷ್ಠ ಇತಿ ಪ್ರಸಿದ್ಧಾಃ. ಆದ್ದರಿಂದಲೇ ಅವರು ಶ್ರೇಷ್ಠರು ಅಂತ ಪ್ರಸಿದ್ಧರು. ಬಹು ಜಾಗರೂಕತೆಯ ಧರ್ಮ ಧರ್ಮಾನುಷ್ಠಾನಾಂ ಪಾಲಯಂತೋ ಭವೇಯು. ಆದ್ದರಿಂದ ತುಂಬ ಜಾಗರೂಕ ಜಾಗರೂಕತೆಯಿಂದ ಧರ್ಮವನ್ನು ಪಾಲನೆ ಮಾಡಬೇಕು ಎಂದು ಇತರರಿಗೆ ಅದು ಮಾರ್ಗದರ್ಶನ ಆಗಬೇಕು, ಶ್ರೇಷ್ಠರು ಮಾಡ ಮಾಡಿರ್ತಕ್ಕಂಥದ್ದು. ಆದ್ದರಿಂದ ಧರ್ಮವನ್ನು ಸರಿಯಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥದ್ದೇ ಈ ಶ್ಲೋಕದ ಮುಖ್ಯದ ಗುರಿ. ಆಚಾರ್ಯಸ್ಥಾನ ವಿದ್ಯಮಾನಾಃ ಜ್ಯೇಷ್ಠಾಃ ಯಥಾಸಾಧ್ಯಂ ಅಧರ್ಮ ಮಾರ್ಗೇ ನ ಗಚ್ಚೇಯುಃ ಅಂತಲೇ ಹೇಳ್ತಾರೆ. ಆಚಾರ್ಯ ಸ್ಥಾನದಲ್ಲಿ ಇರ್ತಕ್ಕಂಥ ಜ್ಯೇಷ್ಠರು ಅಥವಾ ಜ್ಯೇಷ್ಠರು ಅಥವಾ ಆಚಾರ್ಯರು ಅಥವಾ ಗುರುಗಳು ಯಥಾಸಾಧ್ಯಂ ಅಧರ್ಮ ಮಾರ್ಗೇ ನ ಗಚ್ಚೇಯುಃ. ಪ್ರಯತ್ನ ಮಾಡಿಕೊಂಡು ಆದಷ್ಟು ಅಧರ್ಮ ಮಾರ್ಗದಲ್ಲಿ ಹೋಗಲೇ ಕೂಡುದು. ಆದ್ದರಿಂದ ಆದಷ್ಟು ಪ್ರಯತ್ನ ಮಾಡಿಕೊಂಡು ಧರ್ಮ ಮಾರ್ಗದಲ್ಲಿ ಜ್ಯೇಷ್ಠರು ಗುರು ಹಿರಿಯರುಗಳು ನಡೆದ್ರೆ, ತಂದೆ ತಾಯಿಗಳು ನಡೆದ್ರೆ ಮಕ್ಕಳಿಗೂ ಅದೇ ಪಾಠ ಆಗುತ್ತೆ. ಇಲ್ಲದೆ ಇತ್ತು ಅಂದರೆ ತಂದೆ ತಾಯಿಗಳು ನೀವು ಹೊಡಿ ಬಡಿ ಮತ್ತೊಂದು ಮಾಡು ಅವನ್ನ ಕಡಿ ಅಂತಂತ ಇತ್ತು ಅಂತಂದರೆ ಏನಾಗುತ್ತೆ, ಮಕ್ಕಳು ಕೂಡ ಅದನ್ನೇ ಕಲ್ತ್ಕೋತಾರೆ. ಮುಂದಕ್ಕೆ ಅವರು ಪೋಲಿಗಳು, ಲಪ್ಪಂಗರು, ಲಂ ಲಂಪಟರು ಎಲ್ಲ ಆಗ್ತಾರೆ. ಆದ್ದರಿಂದ ನಾವು ಒಳ್ಳೆಯ ಪ್ರಜೆಗಳನ್ನು ಕೊಡಬೇಕು ಅಂತಂದರೆ ಮುಖ್ಯವಾಗಿ ಶ್ರೇಷ್ಠರು, ಜ್ಯೇಷ್ಠರು, ದೊಡ್ಡವರು ನಾವು ಸರಿಯಾಗಿರಬೇಕು.
ಶ್ರೇಷ್ಠತೆಯನ್ನು ಬೆಳೆಸ್ಕೊಂಡಾಗ ಅಧರ್ಮ ನಾಶ ಆಗುತ್ತೆ, ಧರ್ಮ ಒಂದೇ ಉಳಿಯುತ್ತೆ. ಇಡೀ ಆ ಜಾಗವೇ ಚೆನ್ನಾಗಿರುತ್ತೆ, ಆ ಪರಿಸರನೇ ಚೆನ್ನಾಗಿರುತ್ತೆ. ಪರಿಸರ ನಾವು ಚೆನ್ನಾಗಿಟ್ಕೋಬೇಕು ಅಂತಂದರೆ ಮುಖ್ಯವಾಗಿ ನಾವು ಜ್ಯೇಷ್ಠರಾಗಿರ್ತಕ್ಕಂಥವ್ರು ಒಳ್ಳೆಯ ಮಾತುಗಳನ್ನು ಆಡ್ತಾ ಇರಬೇಕು, ಒಳ್ಳೆಯ ರೀತಿಯಲ್ಲಿ ನಡ್ಕೋಬೇಕು. ಅದು ನಮ್ಮ ಕಿರಿಯರಿಗೆ ಮಾರ್ಗದರ್ಶನ ಆಗುತ್ತೆ. ಅದರಿಂದ ಪ್ರಯತ್ನ ಮಾಡಿಕೊಂಡು ಎಲ್ಲರ ಎಲ್ಲ ಅವಿದ್ಯೆ ಹೋಗಬೇಕು ಅಂತಂದರೆ ವಿದ್ಯೆ ಒಂದೇ ಉಳ್ಕೋಬೇಕು. ವಿದ್ಯೆ ಅಂದ್ರೇನು? ಮುಖ್ಯವಾಗಿ ಬ್ರಹ್ಮಮೇವ ಸತ್ಯಂ ಪ್ರಪಂಚಂ ಮಿಥ್ಯಂ, ಇದು ವಿದ್ಯಾ. ಏನು ಹಾಗಂದ್ರೆ ಪ್ರಪಂಚವೆಲ್ಲ ಮಿಥ್ಯ, ಬ್ರಹ್ಮ ಒಂದೇ ಸತ್ಯ ಅನ್ನೋ ವಿಷಯ ತಿಳ್ಕೊಳ್ತಕ್ಕಂಥದ್ದು. ಆದ್ದರಿಂದ ಆ ಬ್ರಹ್ಮಜ್ಞಾನಿಯಾಗಬೇಕು. ಪ್ರತಿಯೊಬ್ಬ ಜನವೂ ಬ್ರಹ್ಮಜ್ಞಾನಿಗಳಾಗಿ ಈ ಲೋಕದಲ್ಲಿ ಸುಖ ಅನುಭವಿಸಿ ಅಂತ್ಯಕಾಲದಲ್ಲಿ ಮೋಕ್ಷ ಪಡಿಬೇಕು ಅನ್ನೋದೇ ನಮ್ಮಗಳ ಆಶಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭವಾನಿ ಶಂಕರ. ನಮಸ್ಕಾರ.